ಎಲ್ಲರಿಗೂ ನಮಸ್ಕಾರಗಳು. ಇಂದು ಕಾರ್ಮಿಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಪುಸ್ತಕ ಪರಿಚಯ ಮಾಡಲು ಹೊರಟಿರೋದು ಎಸ್.ಪಿ. ಸುಳ್ಳದವರ ಗರ್ದಿ ಗಮ್ಮತ್ತು ಕವನ ಸಂಕಲನ. ಈ ಒಂದು ಪುಸ್ತಕ ನನ್ನ ಗ್ರಂಥಾಲಯದಲ್ಲಿ ನನಗೆ ಸಿಕ್ಕಿದ್ದು ತುಂಬ ಸಂತೋಷ ಎನಿಸುತ್ತದೆ. ಏಕೆಂದರೆ ಇವರು ನನಗೆ ತುಂಬ ಪರಿಚಿತರು ಮತ್ತು ಅವರ ಹತ್ತಿರದಿಂದ ಬಲ್ಲವಳು ನಾನು. ಅವರ ಒಂದು ಇದು ಎರಡನೇ ಪುಸ್ತಕವಾಗಿದ್ದು ಗರ್ದಿ ಗಮ್ಮತ್ತು ಕವನ ಸಂಕಲನ. ಲೇಖಕರು ಎಸ್.ಪಿ. ಸುಳ್ಳದವರು. ಮಿಲಿಂದ್ ಆನಂದ್ ಪ್ರಕಾಶನ, ಭೀಮಗೃಹ, plot number 1, JDA colony, Prashant Nagar, Rajapur ಅಂಚೆ, ಕಲಬುರಗಿ. ಈ ಒಂದು ಪುಸ್ತಕ ಪ್ರಕಟವಾಗಿದ್ದು 2001ರಲ್ಲಿ. ಇದರ ಬೆಲೆ 60 ರೂಪಾಯಿ. ಇವರು ಕೂಡ ಈ ಒಂದು ಪುಸ್ತಕವನ್ನು ಅರ್ಪಣೆ ಮಾಡಿದ್ದು ಪ್ರಗತಿಪರ ರೈತರು, ಜನಪರವಾದ ಕೆಲಸಗಳಿಗೆ ಸದಾ ಅಭಯಹಸ್ತ ನೀಡುತ್ತಾ ಸ್ವಾಭಿಮಾನ, ಸ್ವಾವಲಂಬನೆ, ಸರಳ ಜೀವನ ನಡೆಸುತ್ತಾ ಬಂದಿರುವ, ತಮ್ಮ ಗ್ರಾಮದಲ್ಲಿ ನಿಷ್ಪಕ್ಷಪಾತವಾದ ನ್ಯಾಯ ಕೊಡುತ್ತಾ ಗ್ರಾಮದ ಜನರಿಗೆ ಜನಪ್ರಿಯವಾಗಿರುವ ಹಾಗೂ ತಮ್ಮೆರಡು ಮಕ್ಕಳಾದ ಶ್ರೀ ಈರಣ್ಣ ಕುಣಕೇರಿ AEE ಮತ್ತು ಶ್ರೀ ಶಂಕರ್ ಕುಣಿಕೇರಿ ಪ್ರಥಮ ದರ್ಜೆ ಗುತ್ತೇದಾರರು ಇವರ ಸರ್ವಾಂಗೀಣ ಅಭಿವೃದ್ಧಿಗೆ ಪಾತ್ರರಾದ ಮತ್ತು ಎರಡನೇ ಕೃತಿ ಗರ್ದಿ ಗಮ್ಮತ್ಗೆ ಉದಾರವಾದ ಧನಸಹಾಯ ನೀಡಿ ಉಪಕರಿಸಿದ ಹಿರಿಯರಾದ ಬಡವರ ಬಂಧುವಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಕುಣಿಕೇರಿ ಮತ್ತು ಮಾತೋಶ್ರೀ ಶ್ರೀಮತಿ ಲಕ್ಷ್ಮೀಬಾಯಿ ಕುಣಿಕೇರಿ, ನಿಡಗುಂದ, ತಾಲೂಕಾ ಚಿಂಚೋಳಿಗೆ ಇವರಿಗೆ ಗೌರವಪೂರ್ವಕವಾಗಿ ಈ ಕೃತಿ ಅರ್ಪಿಸಿದವರು ಲೇಖಕರಾದಂಥ ಎಸ್.ಪಿ. ಸುಳ್ಳದವರು. ಅವರ ಭಾವಚಿತ್ರದೊಂದಿಗೆ ಈ ಮಾಹಿತಿ ಇರುವುದು. ಅದೇ ರೀತಿ ಪರಿವಿಡಿಯಲ್ಲಿ ಅರ್ಪಣೆ, ಮುನ್ನುಡಿ, ನಿಮ್ಮೊಂದಿಗೆ ನನ್ನೆರಡ ಮಾತುಗಳು ಅಂತ ಮಾಹಿತಿ ಇರುವುದು. ಈ ಒಂದು ಕವನಗಳು ಒಟ್ಟು ಇವರು ಎಷ್ಟು ಬರೆದಿದ್ದಾರೆ ಅಂತಂದರೆ 35 ಕವನಗಳು ಈ ಪುಸ್ತಕದಲ್ಲಿವೆ. ಅವುಗಳ ಶೀರ್ಷಿಕೆ ನೋಡಬಹುದಾದರೆ, ಒಂದನೇದು ಅಭಿಮಾನದ ಡಾಕ್ಟರ್ ಅಂಬೇಡ್ಕರ್, ಮತ್ತೆ ಹುಟ್ಟಿಬಾ, ಗೋಧೂಳಿ, ಫ್ಯಾಷನ್, ತಾಯಿ ಭಾರತಿ, ನೀಡಮ್ಮ ಮಿಡಿ ಶ್ರೀಗಳಿಗೆ ನಮನ, ಅಮರನಾದೆ, ಕಲಬುರಗಿ, ನಮ್ಮ ಸಂಸ್ಕೃತಿ, ಗಣಪ, ಕಾಯಕದ ಕಟ್ಟಿ, ಬೋಳು ಬೇವಿನ ಮರ, ಶ್ರಾವಣ ಬಂದಾಗ, ದೀಪಗಳ ಹಬ್ಬ, ನಿರುತ್ಸಾಹ, ಹಂಬಲ, ಒಂಟಿತನ, ಪ್ರವಾಸ, ನಾವು ದೇಶ ಭಕ್ತರೇ, ಮದರ್ ಥೆರೇಸಾ, ಕಾಶ್ಮೀರದ ಕಣಿವೆಯಲ್ಲಿ, ಮದ್ದಿಲ್ಲ, ನಾವು ನಿಮ್ಮವರೇ, ಸಾಕು ಸಾಕು, ಖರ್ಗೆ ಸಾಬ್, ಸೈನಿಕ ಸಹೋದರ, ಬಿಡುಗಡೆ, ಮೋಡ ಕರಗಿದಾಗ, ನಮಗೇನು ಬೇಕು, ಅರ್ಜೆಂಟ್ ಬ್ರೇಕ್, ಕೆಂಪು ಲೈಟಿನ ಕಾರುಗಳು, ಗರ್ದಿ ಗಮ್ಮತ್, ಬಿಚ್ಚಿ ಹೇಳಿದರೆ ಹುಚ್ಚು ಹಿಡಿತದ, ಕಟ್ಟುವೆವು ನಾವು, ಕೌನ್ ಬನೇಗಾ ಕರೋಡಪತಿ, ರೊಚ್ಚಿ ಮೆಚ್ಚಿ ಓದಿದಾಗ ಮತ್ತು ಹಿನ್ನುಡಿ ಅಂತ ಇಷ್ಟು ಮಾಹಿತಿ ಪುಸ್ತಕದಲ್ಲಿದೆ. ಬೆನ್ನುಡಿಯನ್ನು ಬರೆದವರು ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರು. ಅದೇ ರೀತಿ ನಿಮ್ಮೊಂದಿಗೆ ನನ್ನೆರಡು ಮಾತುಗಳು SP ಸುಳ್ಳದವರು. ಅದೇ ರೀತಿ ಈ ಒಂದು ಕವನದ ಬಗ್ಗೆ ಹಿನ್ನುಡಿ ಬರೆದವರು ಡಾಕ್ಟರ್ TM Bhaskar, Kannada ಅಧ್ಯಯನ ಸಂಸ್ಥೆ, ಗುಲ್ಬರ್ಗ ವಿಶ್ವವಿದ್ಯಾನಿಲಯ, ಗುಲ್ಬರ್ಗ. ಇವರು ಲೇಖಕರ ಬಗ್ಗೆ ಈ ರೀತಿಯಾಗಿ ಬರೆದಿದ್ದಾರೆ. ರೊಚ್ಚು ಕವನ ಸಂಕಲನದ ಮೂಲಕ ಕಾವ್ಯ ಕ್ಷೇತ್ರಕ್ಕೆ ಕಾಲಿಸಿದ ಶ್ರೀ SP ಸುಳ್ಳದವರು ದಲಿತ ಚಳುವಳಿಯಲ್ಲಿ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡವರು. ಆ ಕ್ಷೇತ್ರದ ನೋವು ನಲಿವುಗಳನ್ನು ಕಂಡುಂಡ ಪ್ರತಿಫಲವೇ ರೊಚ್ಚು ಹೊರಬಂದು ಸೆಟೆದು ನಿಂತಿದ್ದು. ದಲಿತ ಚಳುವಳಿಯಲ್ಲಿ ನಾವು ಕಂಡ 2 ದಶಕಗಳಲ್ಲಿ ಏನೆಲ್ಲ ಆಗಿ ಬರಿದಾಗಿ ಸವಕಲಾದರೂ ನಮ್ಮ ದಲಿತ ಕವಿ ಏನೆಲ್ಲ ಆಗಿ ಬರಿದಾಗದೆ ಮೊದಲಿನಂತೆ ಗಟ್ಟಿಯಾಗಿ ದಿಟ್ಟವಾಗಿ ಉಳಿದುಕೊಂಡು ಕಾವ್ಯ ಸೃಷ್ಟಿ ಮಾಡ್ತಿರೋದು ಮೆಚ್ಚುವಂಥದ್ದು. ರೊಚ್ಚಿಗಿಂತಲೂ ಅವರು ಗರ್ದಿ ಗಮ್ಮತ್ನಲ್ಲಿ ಗದ್ದು ಸದ್ದಲವಿಲ್ಲದೆ ಸಮಾಧಾನ ಚಿತ್ತದಿಂದ ಕಾವ್ಯ ರಚಿಸಿರುವುದು ಗಮನಿಸುವಂಥದ್ದು. ಜನಪರ ಕಾಳಜಿಯಿಂದ ಪ್ರಾರಂಭವಾದ ಅವರ ಕಾವ್ಯ ಕಲಾತ್ಮಕತೆಯ ಕಡೆಗೆ ವಾಲುತ್ತಿರುವುದು ಸಹಜ. ಈ ದಿಶೆಯಲ್ಲಿ ಅವರ ಮನಸ್ಸು ಹುಡುಕಾಡಲಿ ಅಂತ ಈ ಒಂದು ಮಾಹಿತಿಯನ್ನು ಕೊಟ್ಟವರು ಡಾಕ್ಟರ್ TM Bhaskar ಅವರು. ನಾನು ಸರ್ ಅವರ ಬಗ್ಗೆ ಹೇಳಬೇಕಂದ್ರೆ ನಾನು ಕಂಡಂತೆ ತುಂಬ ಸರಳ ವ್ಯಕ್ತಿಗಳು. ಅದೇ ರೀತಿ ದಿಟ್ಟತನ ಬರಹ ಇವರಲ್ಲಿ ಇದೆ. ನಾನು ಇವರು ಬರೆದಂಥ ರೊಚ್ಚು ಕವನಕ್ಕೆ ಹಿರಿಯ ಸಾಹಿತಿಗಳು ಆಗಿನ ಕಾಲದಲ್ಲಿ ಪತ್ರ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸಿದ್ದಾರೆ. ನಾನು ಅವರ ಹೆಸರನ್ನು ಹೇಳಲು ಬಯಸುತ್ತೇನೆ. ಇವು ಪ್ರಿಯ ಶ್ರೀ ಸುಳ್ಳದವರಿಗೆ ಅಂತ ಶೀರ್ಷಿಕೆ ಹಾಕಿ ಅದರಲ್ಲಿ ನಿಮಗೆ ಯಾವತ್ತೂ ಒಳ್ಳೆಯದಾಗಲಿ ಅಂತೂ ಶುಭ ಹಾರೈಸಿದವರು ಸ್ನೇಹಿತರಾದಂಥ ಹಾಮಾ ನಾಯಕ್ ಅವರು.
ಇವರು ಅದೇ ರೀತಿ ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರು ಇವರ ರೊಚ್ಚು ಕವನವನ್ನು ಮೆಚ್ಚಿ ಬರೆದಂಥ ಬರಹ ಇದು. ಗುರುರಾಜ್ ಕುಲಕರ್ಣಿ ಅವರು, ಡಾಕ್ಟರ್ ಚೆನ್ನಣ್ಣ ವಾಲಿಕಾರ್ ಅವರು, ಚಿದ್ರಿ ಶಂಕರಯ್ಯ ಸ್ವಾಮಿಯವರು, Banandur Kempaiah, doctor S M. Hiremath, doctor T M. Bhaskar, doctor Kashinath Hampalagi ಇವರೆಲ್ಲ, ಅದೇ ರೀತಿ ಡಾಕ್ಟರ್ ಸೂರ್ಯಕಾಂತ್ ಸುಜಾತ್, ಶಾಂತಪ್ಪ ಸಂಗಾವಿ ಇವರೆಲ್ಲರೂ ಎಸ್.ಪಿ. ಸುಳ್ಳ ಸರ್ ಅವರು ಬರೆದಂಥ ಮೊದಲ ಕವನ ಮೆಚ್ಚಿ ಪತ್ರದ ಮೂಲಕ ಅವರಿಗೆ ಬರಹವನ್ನು ಕಳಿಸುತ್ತಿರ್ತಾರೆ. ಇಂದು ಬದಲಾದ ದಿನಗಳಲ್ಲಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುವುದು ಏನಂತಂದರೆ, ತಾವು ಕೂಡ ಈ ಪುಸ್ತಕ ಪರಿಚಯವನ್ನು ನೋಡಿ ತಮ್ಮ ಒಂದು ಬರಹವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಇದು ತುಂಬ ಒಂದು ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಸಹಾಯ ಆಗ್ತದೆ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ. ನನಗೆ ಈ ಒಂದು ಕವನದಲ್ಲಿ ಇಷ್ಟವಾದಂಥ ಕವನ ಕಲಬುರ್ಗಿ. ನಾವು ಕಲಬುರ್ಗಿಯ ಬಗ್ಗೆ ಬಹಳಷ್ಟು ತಿಳಿದುಕೊಳ್ಳಬೇಕಾಗಿದೆ. ಆ ಸಮಯದಲ್ಲಿ ಇವರು ಬರೆದಂಥ ಈ ಕವನವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೀನಿ. ಕಲ್ಲು ಬಂಡೆಗಳಿಂದ ಕೂಡಿದ ಕಲಬುರಗಿ, ಸಿಮೆಂಟ್ ಪರ್ಸಿ ಕಲ್ಲುಗಳಿಗೆ ಕಿಮ್ಮತ್ತಾದ ಕಲಬುರ್ಗಿ, ಶರಣರ ನಾಡೆಂದೇ ಶ್ರೇಷ್ಠವಾದ ಕಲಬುರ್ಗಿ, ಬಂದನವಾಜ್ ಶರಣ ಬಸವಸರು ಜನಿಸಿದ ಕಲ್ಲಂಬುರ್ಗಿ, ಹಿಂದೂ ಮುಸಲ್ಮಾನ್ ಬೌದ್ಧ ಜೈನರು ತುಂಬಿ ತುಳುಕುವ ಕಲ್ಲಂಬುರ್ಗಿ, ಸರ್ವ ಭಾಷೆಯ ಸರಸ್ವತಿಯಾಗಿ ಬೆಳೆಯುತ್ತಿರುವ ಕಲ್ಲಂಬುರ್ಗಿ, ಮಂತ್ರಿ ಮಹೋದರು ರಾಜ ಪ್ರಾಣಿಗಳೇನು ಇಲ್ಲ ಕಮ್ಮಿ. ಬಂದೇನವಾಜ್ ಜಾತ್ರೆಗೆ ಬಂಡಪ್ಪ, ಶರಣನ ತೇರಿಗೆ ಶಬೀರಸಾಬ್, ಭೇದ ಭಾವ ಇಲ್ಲದೆ ಬೆರೆಯುವ ಜಾತ್ರೆಯ ಜಾವ. ಬುದ್ಧ ಬಸವರ ಜಯಂತಿ ನಡೆಯುವುದು ಬಲು ಜೋರು, ಬಾಬಾ ಸಾಹೇಬರ ಜಯಂತಿ ಸಂಭ್ರಮವು ನೋಡು. ಅಪ್ಪನ ಕೆರೆಯ ದಂಡಿ ಮ್ಯಾಲ ಬಸವ ಬಾಬರ ಏಕಭಾವದ ಪ್ರತಿಮೆಗಳೆತ್ತರದ ಕಲ್ಲುಂಬರ್ಗಿ. ಓಣಿಗೊಂದು ಶಾಲೆ, ಕಾಲೋನಿಗೊಂದೊಂದು ಕಾಲೇಜು, ಕಲಬುರ್ಗಿಗೆ ಕಳಸವಿಟ್ಟಂತೆ ಹೆಸರಾಂತ ವಿಶ್ವವಿದ್ಯಾಲಯ, ಕಲ್ಯಾಣ ನಾಡೆಂದೇ ಕರೆಸಿಕೊಳ್ಳುವ ಕಲ್ಲಂಬುರ್ಗಿ. ತೊಗರಿ ಬೆಳೆಗೆ ತಯಾರಾದ ಕಲ್ಲಂಬುರ್ಗಿ, ಮಾನದಂಡಿ ಬಿಳಿಜೋಳಕ್ಕೆ ಹಬ್ಬವಿದು ಕಲ್ಲಂಬುರ್ಗಿ. ಕಲಬುರ್ಗಿ ಪೂರ್ವಕ ರಾಜಾಪುರ, ಪಶ್ಚಿಮಕ ಹೀರಾಪುರ, ಉತ್ತರಕ್ಕೆ ಕಪನೂರ, ದಕ್ಷಿಣಕ್ಕೆ ಕೋಟನೂರ, ಸುತ್ತಮುತ್ತಲಿವೆ ಕುಸುನೂರ, ಸಿರಸನೂರ, ಉದನೂರ.
ನಿಜಾಮ ಆಳಿದ ನೆನಪಿನ ಶಾಬಾದ್, ಫರತಾಬಾದ್, ಡಬರಾಬಾದ್, ಫಿರೋಜಾಬಾದ್. ಚಾಳುಕ್ಯರಾಳಿದ ನಾಡು, ಬಹುಮನಿ ರಾಜರಿಗೆ ಸಲುಹಿದ ಬೀಡು, ಸಂತರು ಶರಣರು ಹಾಡಿ ಹೊಗಳಿದ ಸೊಬಗಿನ ಸಿರಿಯಿದು ಕಲಬುರಗಿ. ಭಾಷೆ ಬಿರುಸಾದರೇನು, ವೇಷ ವಿಭಿನ್ನವೆನಿಸಿದರೇನು, ಮೋಸಕ್ಕೆ ದೂರ ಪ್ರೀತಿ ಭಾವ್ಯೆತ್ತರ ಎನ್ನುವ ಕಲಬುರಗಿ. ಕಲ್ಲು ಸಕ್ಕರೆ ಸವಿಯಾಗಿ ಬೆಳಕಿನ ಛವಿಯಾಗಿ ಇರುವ ಈ ಜನ ಬಿಸಿಲಿಗೆ ಹೌಹಾರದವರು, ಕಲ್ಲಿನಂತೆ ಗಟ್ಟಿಯಾದ ಕಲಬುರಗಿಯವರು. ನಿಂಬು ಶರ್ಬತ್, ಕಬ್ಬಿನ ಹಾಲಲ್ಲಿ ಕಲ್ಲಂಗಡಿ ಸವಿಯುವ ಬಿಸಿಲನ್ನು ತಂಪಾಗಿಸುವವರು. ಸಾಹಿತ್ಯ, ಸಂಗೀತ, ಚಿತ್ರ, ನಾಟಕ, ನೃತ್ಯಗಳಿಗೆಲ್ಲ ತವರಾಗಿರುವವರು ಕಲಬುರಗಿಯವರು. ಒಮ್ಮೆ ನೋಡಿನಿ ಕಲಬುರಗಿ ಸಭೆ ಸಮಾರಂಭಗಳ ಊಟ, ಎಳ್ಳು ಹಚ್ಚಿದ ಕಟಿ ಸಜ್ಜಿ ರೊಟ್ಟಿ, ಒಳ್ಳಾಗ ಕುಟ್ಟಿದ ಶೇಂಗಾದ ಹಿಂಡಿ, ಮಸಾಲೆ ತುಂಬಿ ಮಾಡಿದ ಬದನೆಕಾಯಿ, ಕಣ್ಣಿ ಕಣ್ಣಿ ಮೊಸರ, ಒಂದಿಟ್ಟು ಎಳಿ ಎಳಿ ಸೌತೆಕಾಯಿ, ಮ್ಯಾಲೆ ಇರ್ತದ ಉಪ್ಪಿನಕಾಯಿ, ಒಂದಿಟ್ಟು ಖಾರ, ಉಪ್ಪು ಹೆಚ್ಚಿಗೆ ಬಳಸುವ ಕಲಬುರಗಿ. ಇದು ಕಣ್ಣ ನೀರ ಬರೆಸಿ ಮನಸ್ಸ ಸ್ವಚ್ಛಗೊಳಿಸಿ ಹೆಮ್ಮವಾಗಿದೆ ಇದು ನಮ್ಮ ಕಲಬುರಗಿ. ಕಲ್ಲಂಬುರ್ಗಿ, ಕಲಬುರ್ಗಿ, ಕಲಬುರಗಿ, ಕಲ್ಲರಳಿ ಹೂವಾದ ಬದುಕು ಬೆವರಿದು ಕಲಬುರಗಿ ಅಂತ ಈ ಒಂದು ಕಲಬುರಗಿ ಶೀರ್ಷಿಕೆಯನ್ನಿಟ್ಟುಕೊಂಡು ಬರೆದಂಥ ಕವನದಲ್ಲಿ ಭಾಳಷ್ಟು ಮಾಹಿತಿಯನ್ನು ಒಳಗೊಂಡಿದೆ. ಇದು ನನಗೆ ಇಷ್ಟವಾಗಿ ಈ ಕವನವನ್ನು ನಾನು ಓದಿದ್ದೇನೆ. ಈ ಪುಸ್ತಕ ತಮಗೆಲ್ಲರಿಗೂ ಇಷ್ಟವಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ತುಂಬ ಒಂದು ಉತ್ತಮವಾದ ಕವನ ಸಂಕಲನವಾಗಿದ್ದು, ಇದು ಪ್ರತಿಯೊಬ್ಬರು ತೆಗೆದುಕೊಂಡು ಮತ್ತೊಮ್ಮೆ ಓದಿ ಈಗ ಬರುವಂಥ ಬರಹಗಾರರು ಇಂಥ ಕವನಗಳನ್ನು ಅಧ್ಯಯನ ಮಾಡಬೇಕು ಮತ್ತು ತಾವು ಕೂಡ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳುತ್ತಾ ಇಂದು ನಾನು ಈ ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಪುಸ್ತಕದೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರಗಳು. ತಮಗೆ ಈ ಒಂದು ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಒಂದು ನುಡಿಯನ್ನು ಬರೆದು ನನಗೆ ಪುಸ್ತಕ ಪರಿಚಯ ಕಾರ್ಯಕ್ರಮ ಇನ್ನೂ ಉತ್ತಮಗೊಳಿಸಲು ಮಾರ್ಗದರ್ಶನ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.